ನಮಸ್ಕಾರ ಸ್ನೇಹಿತರೆ, ಮೇ ಇಪ್ಪತ್ತ್ಮೂರು ಭಯಂಕರ ಹುಣ್ಣಿಮೆ ಇದ್ದು ಈ ಏಳು ರಾಶಿಯವರಿಗೆ ಮಹಾರಾಜ ಯೋಗ, ಕೈ ಇಟ್ಟಲ್ಲೆಲ್ಲ ಹಣ ಸಂಪತ್ತು ಪ್ರಾಪ್ತಿಯಾಗಲಿದ್ದು ರಾಘವೇಂದ್ರ ಸ್ವಾಮಿಯ ಕೃಪೆಯಿಂದಾಗಿ ಅದೃಷ್ಟ ಚಿನ್ನದಂತೆ ಹೊಳೆಯಲಿದೆ. ಹಾಗಾದರೆ ಯಾವೆಲ್ಲ ರಾಶಿಯವರಿಗೆ ಏನೆಲ್ಲ ಅದೃಷ್ಟಗಳು ಸಿಗ್ತದೆ ನೋಡೋಣ. ಅದಕ್ಕಿಂತ ಮೊದಲು ನೀವು ಕೂಡ ರಾಘವೇಂದ್ರ ಸ್ವಾಮಿಗಳ ಭಕ್ತರಾಗಿದ್ದರೆ ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿಯವರ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಹೌದು, ಇದೇ ಮೇ ಇಪ್ಪತ್ತ್ಮೂರನೇ ತಾರೀಕು ಭಯಂಕರ ಹುಣ್ಣಿಮೆ ಇರೋದ್ರಿಂದ ಈ ಏಳು ರಾಶಿಯವರಿಗೆ ಅಂದಿನಿಂದ ಮಹಾರಾಜ ಯೋಗ ಶುರುವಾಗ್ತಾ ಇದೆ. ರಾಘವೇಂದ್ರ ಸ್ವಾಮಿಯ ಕೃಪಕಟಾಕ್ಷದಿಂದ ಕೈ ಇಟ್ಟಲ್ಲೆಲ್ಲ ಹಣ ಸಂಪತ್ತು ಸಿಗಲಿದ್ದು ಅದೃಷ್ಟ ಚಿನ್ನದಂತೆ ಹೊಳೆಯುತ್ತಂತೆ. ಹೀಗಾಗಿ ಈ ರಾಶಿಯವರಿಗೆ ಆದಾಯ ಸರಾಗವಾಗಿ ಕೈ ಸೇರುತ್ತೆ ಅಂತಲೇ ಹೇಳಬಹುದು. ಈ ರಾಶಿಯವರು ಬಹಳ ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಹೀಗಾಗಿ ಅವರಿಗೆ ಆರ್ಥಿಕ ಲಾಭ ಅನ್ನೋದು ಸಿಗುತ್ತೆ. ಇನ್ನು ಈ ರಾಶಿಯವರು ಸಾಕಷ್ಟು ಬಣ್ಣದ ಮಾತುಗಳಿಗೆ ಮೊದಲೆಲ್ಲ ಮರಳಾಗಿದ್ರು, ಆದರೆ ಇನ್ನು ಮುಂದೆ ಈ ರೀತಿಯ ಮಾತುಗಳಿಗೆ ಮರಳಾಗೋದಿಲ್ಲ. ಯಾಕಂದರೆ ಆದಷ್ಟು ಜಾಗರೂಕರಾಗಿ ಇರ್ತಾರೆ. ಉತ್ತಮ ಬುದ್ಧಿಶಕ್ತಿಯನ್ನು ಹೊಂದಿರೋದ್ರಿಂದ ಇವರು ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಒಳ್ಳೆಯ ಸಾಧನೆಯನ್ನು ಮಾಡಿ ಅದರಿಂದ ಲಾಭವನ್ನು ಪಡಿತಾರೆ. ಬುದ್ಧಿವಂತಿಕೆಯಿಂದ ಕೆಲಸ ಮಾಡೋದ್ರಿಂದ ಖರ್ಚಿನ ಕಡೆ ಗಮನವನ್ನು ಹರಿಸೋದು ಕೂಡ ಉತ್ತಮವಾಗುತ್ತೆ. ಯಾಕಂತಂದರೆ ಅನಾವಶ್ಯಕ ಖರ್ಚು ಇವರಿಗೆ ಲಾಭವನ್ನು ತಂದುಕೊಡೋದಿಲ್ಲ, ಬದಲಾಗಿ ನಷ್ಟವನ್ನು ಉಂಟು ಮಾಡುತ್ತೆ. ಹೀಗಾಗಿ ಖರ್ಚಿನ ಬಗ್ಗೆ ನಿಗಾ ವಹಿಸೋದು ಉತ್ತಮ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ರಾಶಿಯವರಿಗೆ ಅದೃಷ್ಟದ ಬಾಗಿಲು ತೆರೆದಿರೋದ್ರಿಂದ ಏನೇ ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಕೂಡ ಮಹಾರಾಜ ಯೋಗ ಸಿಗ್ತಾ ಇದೆ. ಸಾಕಷ್ಟು ಸಮಯಗಳಿಂದ ಈ ರಾಶಿಯವರು ಕೆಲಸವನ್ನು ಹುಡುಕ್ತಾ ಇದ್ರೆ ಅವರ ವಿದ್ಯಾರ್ಹತೆಗಳಿಗೆ ಕರೆಕ್ಟಾಗಿ, ಅಂದರೆ ಅವರ ವಿದ್ಯಾರ್ಹತೆಗೆ ತಕ್ಕಂತೆ ಹಾಗೂ ಅವರ ಮನಸ್ಸಿಗೆ ಇಷ್ಟವಾಗುವಂಥ ಕೆಲಸಗಳನ್ನು ಇವರು ಪಡೆದುಕೊಳ್ತಾರೆ. ಈ ಸಮಯದಲ್ಲಿ ನೀವು ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆಯನ್ನು ಮಾಡ್ತೀರಾ. ನೀವು ಮಾಡುವಂತಹ ಕೆಲಸ ನಿಮ್ಮ ಮೇಲಾಧಿಕಾರಿಗಳಿಗೆ ಹಾಗೂ ಸಹೋದ್ಯೋಗಿಗಳಿಗೂ ಕೂಡ ಇಷ್ಟವಾಗುತ್ತೆ. ಹೀಗಾಗಿ ನೀವು ಪ್ರತಿಯೊಂದು ಕೆಲಸ ಕಾರ್ಯದಲ್ಲಿಯೂ ಕೂಡ ನಿರ್ವಹಣೆ ಇರಬಹುದು, ಜವಾಬ್ದಾರಿ ಇರಬಹುದು, ಎಲ್ಲದರಲ್ಲೂ ಕೂಡ ಒಳ್ಳೆ ರೀತಿಯಾಗಿ ನಡ್ಕೊಂಡು ಹೋಗ್ತೀರಾ. ಇನ್ನು ನೀವು ದೊಡ್ಡ ಮಟ್ಟದ ಜವಾಬ್ದಾರಿಗಳನ್ನು ನೀವು ಪಡೆದುಕೊಳ್ತೀರಾ. ಹೀಗಾಗಿ ನೀವು ಅದರಲ್ಲೂ ಕೂಡ ಲಾಭವನ್ನು ನಿರೀಕ್ಷೆ ಮಾಡಬಹುದು. ನಿಮ್ಮದೇ ಆದಂಥ ಒಂದು ಬಿಸ್ನೆಸ್ಸನ್ನು ಆರಂಭ ಮಾಡಬೇಕು ಅಂತ ಇಷ್ಟು ದಿನದಿಂದ ನೀವೇನಾದರೂ ಕನಸನ್ನು ಕಟ್ಕೊಂಡಿದ್ರಿ ಅಂತಂದರೆ ಅದಕ್ಕೆ ಇದು ಸೂಕ್ತವಾದ ಸಮಯ. ಒಳ್ಳೆಯ ಬಿಸ್ನೆಸ್ ಮಾಡಲಿಕ್ಕೆ ಇದು ಅನುಕೂಲಕರವಾದ ಸಮಯ.
ಇನ್ನು ಸಾಕಷ್ಟು ಮೂಲಗಳಿಂದ ನಿಮಗೆ ಹಣ ಲಾಭದ ರೂಪದಲ್ಲಿ ಬರಲಿದ್ದು ಉಳಿತಾಯ ಮಾಡಿಟ್ಕೊಳ್ತೀರಾ, ಅದನ್ನು ನಿಮಗೆ ಬೇಕಾಗಿರ್ತಕ್ಕಂಥ ಪ್ರಮುಖ ಕೆಲಸಗಳಿಗೆ ಬಳಸ್ಕೊಳ್ತೀರಾ. ಹೀಗಾಗಿ ನಿಮಗೆ ಅದೃಷ್ಟ ಅನ್ನೋದು ಖುಲಾಯಿಸುತ್ತೆ ಅಂತಲೇ ಹೇಳಬಹುದು. ಯಾಕಂತಂದರೆ ಈ ಮೇ ಇಪ್ಪತ್ತ ಮೂರನೇ ತಾರೀಕು ಹುಣ್ಣಿಮೆ ಏನಿದೆ, ಆ ಹುಣ್ಣಿಮೆಯ ನಂತರದ ದಿನಗಳು ನಿಮಗೆ ಮಹಾರಾಜಯೋಗವನ್ನು ತಂದುಕೊಡ್ತಾ ಇದೆ. ಕೈ ಹಿಟ್ಟಲ್ಲೆಲ್ಲ ಹಣ ಹಾಗೂ ಸಂಪತ್ತು ಪ್ರಾಪ್ತಿಯಾಗುವಂತೆ ರಾಘವೇಂದ್ರ ಸ್ವಾಮಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲಿದೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ಏಳು ರಾಶಿಗಳು ಯಾವುವು ಅಂತ ನೋಡೋದಾದರೆ ತುಲಾ ರಾಶಿ, ಮೇಷ ರಾಶಿ, ವೃಶ್ಚಿಕ ರಾಶಿ, ಸಿಂಹ ರಾಶಿ, ಮಿಥುನ ರಾಶಿ, ಕಟಕ ರಾಶಿ, ಕೊನೆಯದಾಗಿ ಧನುರ್ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.